ಏನಿದು? ಏನಿದು?
ಇದು ಬಲೂನು.
ಬಲೂನ್.
ಇದು ಈ ಕಲರ್ ಬೇಕು ನಮಗೆ.
ಯಾವ್ದದು ಕಲರು?
ಇದು.
ಯಾವ್ದದು ಕಲರು?
ಎಲ್ಲ.
ಎಲ್ಲೋ ಅಲ್ಲ ಅದು.
ಬ್ಲೂ.
ಬ್ಲೂನು ಅಲ್ಲ ಅದು.
ರೆಡ್.
ಓಪನ್ ಮಾಡಿ, ಓಪನ್ ಮಾಡಿ. ಹಂಗೆ ಹಂಗೆ ಜಾಣ ಮಗಳು. ತೆಗಿರಿ, ಎಲ್ಲ ಕಲರ್ನ ತೆಗ್ದಾಕಿ ಹಿಂಗೆ ಸುರೀರಿ ಕೆಳಗಡೆಗೆ. ಸುರೀರಿ, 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 ಸುರೀರಿ. ಯಾವ ಕಲರ್ ಅದು?
ಪಿಂಕು.
ಗ್ರೀನ್. ವಾವ್, ಈಗ ಅದ್ಯಾವ ಕಲರು?
ಇದು ಎಲ್ಲ ಕಲರ್.
ಆರೆಂಜ್. ವಾವ್, ಅದ್ಯಾವ ಕಲರು?
ರೆಡ್.
ಕರೆಕ್ಟ್. ವಾವ್, ಇದ್ಯಾವ ಕಲರು?
ಪಿಂಕು.
ಹಾಂ, ಜೋರಾಗೊದ್ದಿ, ಜೋರಾಗೊದ್ದಿ, ಜೋರಾಗೊದ್ದಿ. ಹಂಗೆ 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 ಹಂಗೆ. ಹಾಂ, ಇದ್ಯಾವ ಕಲರ್ ಇದು?
ಪಿಂಕು.
ರೆಡ್.
ರೆಡ್.
ಹಾಂ, ಬೇರೆ ಕಲರ್ ತಗೊಳ್ಳಿ ಈಗ. Thank you. ಬೇರೆ ಕಲರ್ ತಗೊಳ್ಳಿ.
ಇದು.
ಅದು ರೆಡ್ಡೆ. ಬೇರೆ ಕಲರ್ ತಗೊಳ್ಳಿ. ರೆಡ್ ಬಿಟ್ಬಿಟ್ಟು ಬೇರೆ ಕಲರ್ ತಗೊಳ್ಳಿ. ಹಾಂ, ಅದು ತಗೊಳ್ಳಿ.
ಇದ.
ಹ್ಞೂ, ಯಾವುದದು?
ಗೊತ್ತಿಲ್ಲ.
ಪರ್ಪಲ್.
ಪರ್ಪಲ್.
Thank you. ಈಗ ನೆಕ್ಸ್ಟ್.
ಇದ.
ಹಾಂ, ಸ್ಕೈ ಬ್ಲೂ.
ಬ್ಲೂ.
ಸಾಕು, ಕೊಡಿ. Thank you, thank you.
ಇದು.
ಅದು ಬೇಡಿ. ಇದು ಯಾವ ಕಲರ್ ಅದು?
ಇದು.
ಬ್ಲ್ಯಾಕ್.
ಬ್ಲ್ಯಾಕ್.
ವಾವ್, ಈಗ next colour, next colour white. ಈಗ ಹೇಳಿ ಯಾವ್ಯಾವ ಕಲರ್ ಇದೆ? ಇದು ಯಾವ ಕಲರ್ ಇದು?
Purple.
White.
White.
ಇದು?
ಇದು ಆರೆಂಜು.
ಆರೆಂಜ್. ಇದು?
ಪರ್ಪಲ್.
ರೆಡ್.
ರೆಡ್.
ಇದು?
ಪಿಂಕ್.
ಗ್ರೀನ್.
ಗ್ರೀನ್.
ಇದು ಯಾವ್ದದು? ಬ್ಲ್ಯಾಕ್.
ಬ್ಲ್ಯಾಕ್.
ಇದು?
ಪಿಂಕ್.
Sky blue.
Sky blue.
ಇದು?
ಪಿಂಕ್.
ಪಿಂಕ್. ಇದು ಪಾಪ?
ಗೊತ್ತಿಲ್ಲ.
ಪರ್ಪಲ್.
ಪರ್ಪಲ್. ದತ್ತವು.
ಎಲ್ಲ ನಿಮ್ಮ.